ನ್ಯೂಸ್ ಫೈವ್ಗೆ ಸ್ವಾಗತ. ಸೋರುತಿಹುದು R T O ಕಚೇರಿ ಮಾಳಿಗೆ..ಇಲ್ಲಿ ಬಂದವರಿಗೆ ಇಲ್ಲ ರಕ್ಷಣೆ, ಅನಾಹುತ ಸಂಭವಿಸುವ ಮುನ್ನ ಎಚ್ಚೆತ್ಕೊಳ್ತಾರಾ? ಶಿಥಿಲಗೊಂಡ ಗೋಡೆ, ಮಳೆ ಬಂದ್ರೆ ಸೋರುವ ಮಾಳಿಗೆ, ಉದುರಿ ಬೀಳ್ತಿರುವ ಮೇಲ್ಛಾವಣಿ, ಪ್ಲಾಸ್ಟಿಕ್ ಹೊದಿಕೆಯಿಂದ ತಾತ್ಕಾಲಿಕ ರಕ್ಷಣೆ, ಬಿರುಕು ಬಿಟ್ಟ ಗೋಡೆಗಳು, ಮಳೆ ನೀರಿನಿಂದ ನೆನೆಯುತ್ತಿರುವ ಕಡತಗಳು, ಮುರಿದು ಬಿದ್ದ ಗೇಟ್, ಮೇಲ್ಛಾವಣಿಯಲ್ಲಿ ಸೊಂಪಾಗಿ ಬೆಳೆದ ಹುಲ್ಲು ಹಾಸು. ಇದು ಹುಣಸೂರು ತಾಲೂಕಿನ R T O ಕಚೇರಿ ದುಸ್ಥಿತಿ. ಮೈಸೂರಿನಿಂದ ಮಡಿಕೇರಿಗೆ ತೆರಳುವ ಮುಖ್ಯ ರಸ್ತೆಯಲ್ಲಿ ಎರಡು ಸಾವಿರದ ನಾಲ್ಕರಿಂದ ಕಾರ್ಯನಿರ್ವಹಿಸುತ್ತಿರುವ ಪ್ರಾದೇಶಿಕ ಸಾರಿಗೆ ಕಚೇರಿಯ ದುಸ್ಥಿತಿ. ನೀರಾವರಿ ಇಲಾಖೆಯಿಂದ ಕಟ್ಟಡ ಬಾಡಿಗೆ ಪಡೆದು ನಡೆಯುತ್ತಿರುವ ಆರ್ಟಿಒ ಕಚೇರಿಗೆ ರಕ್ಷಣೆ ಮರೀಚಿಕೆಯಾಗಿದೆ. ಗೋಡೆಗಳು ಶಿಥಿಲಗೊಂಡಿದ್ದು ಯಾವುದೇ ಹಂತದಲ್ಲಿ ಬೇಕಾದರೂ ಕುಸಿಯುವ ಸಾಧ್ಯತೆ ಇದೆ. ಇಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿ ಸಿಬ್ಬಂದಿ ವರ್ಗ ಜೀವ ಕೈಯಲ್ಲಿ ಹಿಡಿದು ಕೆಲಸ ಮಾಡ್ತಿದ್ದಾರೆ. ಮಳೆ ಬಂದ್ರಂತೂ ಇಲ್ಲಿನ ಸಿಬ್ಬಂದಿಗಳಿಗೆ ನರಕ ಯಾತನೆ. ಸಿಬ್ಬಂದಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲದಿರುವಾಗ ಸಾರ್ವಜನಿಕರ ಗತಿ. ಪ್ರತಿದಿನ ನೂರಾರು ಮಂದಿ ಈ ಕಚೇರಿಗೆ ಭೇಟಿ ನೀಡುತ್ತಾರೆ. ಸ್ವಂತ ಕಟ್ಟಡಕ್ಕಾಗಿ ಈಗಾಗಲೇ ತಾಲೂಕು ಆಡಳಿತಕ್ಕೆ ಸ್ಥಳ ನೀಡುವಂತೆ ತಾಲೂಕು ಕಚೇರಿಗೆ ಪತ್ರ ಬರೆದಿದ್ದಾರೆ. ಇದುವರೆಗೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ನೀರಾವರಿ ಇಲಾಖೆ ಅಧಿಕಾರಿಗಳು ನಿಯತ್ತಾಗಿ ಬಾಡಿಗೆ ಪಡೆದರೂ ನಿರ್ವಹಣೆ ಬಗ್ಗೆ ಚಿಂತಿಸ್ತಾ ಇಲ್ಲ. ಸೂಕ್ತ ರಕ್ಷಣೆ ಇಲ್ಲದ ಈ ಕಟ್ಟಡವನ್ನ ಸುಸ್ಥಿತಿಗೆ ತಲುಪಿಸ್ತಾರಾ? ಅಧಿಕಾರಿ ಸಿಬ್ಬಂದಿ ಹಾಗೂ ಸಾರ್ವಜನಿಕರ ಹಿತರಕ್ಷಣೆ ಬಗ್ಗೆ ಚಿಂತಿಸ್ತಾರಾ? ಈ ಕಟ್ಟಡಕ್ಕೆ ಕಾಯಕಲ್ಪ ಒದಗಿಸ್ತಾರಾ? ಕಾದ್ ನೋಡಬೇಕಿದೆ.
ಸರ್, ಬಿಲ್ಡಿಂಗು ಎರಡು ಸಾವಿರದ ನಾಲ್ಕರಲ್ಲಿ ಈ ಆಫೀಸ್ ಓಪನ್ ಆಗಿದೆ.
ಇದ್ರಿ.
ಎರಡು ಸಾವಿರದ ನಾಲ್ಕರಿಂದಲೂ ಸಾರಿ ಹಾಂ ಎರಡು ಸಾವಿರದ ನಾಲ್ಕರಿಂದ ಈ ಆಫೀಸ್ ಓಪನ್ ಆಗಿ ಆಗ್ಲಿಂದಲೂ ಬಾಡಿಗೆ ಆಧಾರದ ಮೇಲೆ ಈ ಬಿಲ್ಡಿಂಗ್ ನಡೀತಾ ಇದೆ. ಇದು ತುಂಬ ಹಳೇದಿದೆ. ಮೊದಲು ಇದು ಕಾವೇರಿ ನೀರಾವರಿ ನಿಗಮದಿಂದ ಬಾಡಿಗೆ ತೊಗೊಂಡಿದ್ದೀವಿ. ಬಾಡಿಗೆನಲ್ಲಿ ಓಡಿಸ್ತಾ ನಡೀತಾ ಇದೆ ಈ- ಈ ಆಫೀಸು. ಬಾಡಿಗೆನಲ್ಲಿ ಓಡಿಸ್ತಾ ಏನು ನಡೆಸ್ತಿರೋದ್ರಿಂದ ಈ ಯಾವುದೇ ಮೇಂಟೆನೆನ್ಸ್ ಆಗಿಲ್ಲ. ಮಳೆಗಾಲದಲ್ಲಿ ತುಂಬ ಸೋರ್ತಾ ಇದೆ. ಹಂಗಾಗಿ ಬಿಲ್ಡಿಂಗನ್ನು ನಾವು ಚೇಂಜ್ ಮಾಡಬೇಕು ಅಂತ ಗೌರ್ಮೆಂಟಿಗೆ ಬರೆದು ಇದನ್ನು ಫಂಡ್ ರಿಲೀ ಫಂಡನ್ನು ಎತ್ತಿಟ್ಟಿದ್ದಾರೆ.
ಓಕೆ.
ಒಂದು ಜಾಗ ಸಿಕ್ಕಿದ್ರೆ ಇದ್ರದ್ದು ಒಂದು ಟ್ರ್ಯಾಕು ಮತ್ತು ಒಳ್ಳೆ ಹುಣಸೂರು ಪಟ್ಟಣಕ್ಕೆ ಒಂದು ಒಳ್ಳೆ ಆಫೀಸ್ ಮಾಡಬೇಕು ಅಂತ ಆಲೋಚನೆ ಇದೆ.
ಸರ್, ಈಗ ಬಿಲ್ಡಿಂಗ್ ನೋಡ್ತಾ ಬಂದ್ವಿ, ಸುತ್ತಮುತ್ತ ಗೋಡೆ ಕುಸಿತ ಪರಿಸ್ಥಿತಿಯಲ್ಲಿ ಇದೆ.
ಹೌದು,
ಆದರೆ ಎಲ್ಲೋ ಒಂದು ಕಡೆ ಜನಗಳು, ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋ ಒಂದು ಭಾವನೆ ಸರ್.
ಆ ಭಯ ನಮಗೂ ಇದೆ. ಆದರೆ ಅದಕ್ಕೋಸ್ಕರನೇ ಆದಷ್ಟು ಬೇಗ ಬಿಲ್ಡಿಂಗನ್ನು ರೆಡಿ ಮಾಡಬೇಕು ಅಂದ್ಬಿಟ್ಟು ಗೌರ್ಮೆಂಟ್ ಹಂತದಲ್ಲಿ ಮಾತಾಡಿ ಈ ಜಾಗಕ್ಕೋಸ್ಕರ ಹುಡುಕ್ತಾ ಇದ್ದೀವಿ. ಜಾಗ ಸಿಕ್ತು ಅಂದರೆ ಇಮಿಡಿಯೇಟಾಗಿ ಬಿಲ್ಡಿಂಗ್ ರೆಡಿ ಆಗುತ್ತೆ.
ಸರ್, ಈಗ ಈಗ ತಾನೇ ತಹಸೀಲ್ದಾರ್ಗೆ ಒಂದು ಅರ್ಜಿ ಹಾಕಿದ್ದೀರಾ ತಾವು, ಒಂದು ಜಾಗ ಬೇಕು ಅಂತೇಳಿ.
ಇಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಾಕಿರೋದು. ಅವರು ಹಂತದಲ್ಲಿ ಕಂಪ್ಲೀಟ್ ಆಗಿತ್ತು. ಆದರೆ ಯಾರೋ ಅಬ್ಜೆಕ್ಷನ್ ಹಾಕಿರೋದ್ರಿಂದ ಅದು ಪೆಂಡಿಂಗ್ ಉಳ್ಕೊಂಡಿದೆ. ಅದೊಂದು ಸಾಲ್ವ್ ಆಯಿತು ಅಂದರೆ ಆದಷ್ಟು ಬೇಗ ಹುಣಸೂರು ಪಟ್ಟಣಕ್ಕೆ ಒಂದು ಒಳ್ಳೆ ಸುಸಜ್ಜಿತವಾದ ಬಿಲ್ಡಿಂಗ್ ರೆಡಿ ಆಗುತ್ತೆ.